ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಎಂಥ ಮನೋಹರವಾದ ಸಮಯವಿದು. ನಿನ್ನ ದೇವರೊಂದಿಗೆ ನೀನು ಆನಂದಿಸುವ ಸಮಯವಿದು. ಎಂತಹ ಪರಿಶುದ್ಧವಾದ ಸಮಯವಿದು. ನಿನ್ನ ದೇವರ ಪ್ರೀತಿಯಲ್ಲಿ ನೀನು ತಲ್ಲೀನವಾಗುವ ಸಮಯವಿದು. ಎಂತಹ ಅಭಿಷೇಕವಾದ ಸಮಯವಿದು. ನಿನಗೂ ನಿನ್ನ ದೇವರಿಗೂ ಉಂಟಾಗುವ ಒಂದು ಸತ್ಸಂಬಂಧದ ಸಮಯವಿದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಪ್ರತಿದಿನದ ಈ ಚಿಂತನೆ ನಿನ್ನ ಬಾಳಿಗೆ ಒಂದು ಆಶಾಕಿರಣ. ಈ ಲೋಕದಲ್ಲಿ ನಿನ್ನನ್ನು ನೋಡುವವರೆಲ್ಲರೂ ನಾನು ಪ್ರೀತಿಸುತ್ತೇನೆ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಎಂಬುದಾಗಿ ಹೇಳುತ್ತಲೇ ಇರಬಹುದು. ನಾನು ನಿಮಗೆ ಸಹಾಯ ಮಾಡುತ್ತೇನೆ, ನಾನು ನಿಮಗೆ ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಲೇ ಇರಬಹುದು. ನಾನು ನಿನ್ನ ಜೊತೆ ಇದ್ದೇನೆ, ನಾನು ನಿನ್ನ ಜೊತೆ ಇದ್ದೇನೆ ಎಂದು ಹೇಳುತ್ತಲೇ ಇರಬಹುದು. ಹಲವಾರು ಆಶ್ವಾಸನೆಗಳು, ಹಲವಾರು ಮಾತುಗಳು ಅಥವಾ ಹಲವಾರು ಸವಿನುಡಿಗಳನ್ನ ನಾವು ಕೇಳುತ್ತಲೇ ಇರಬಹುದು. ಅದೆಲ್ಲವೂ ಒಂದು ಕನಸು, ನನಸಲ್ಲ. ಸತ್ಯಸತ್ಯವಾಗಿ ಚಿಂತಿಸುವ ಈ ಚಿಂತನೆ ಅತಿ ಮನೋಹಕರ. ನಿನ್ನನ್ನು ಪ್ರೀತಿಸುವ ಈ ವ್ಯಕ್ತಿ ಈ ಲೋಕದಲ್ಲಿ ಯಾರೇ ಇರಬಹುದು, ಎಲ್ಲರ ಮನಸ್ಸಿನಲ್ಲಿ ಒಂದು ಹೋರಾಟವಿದೆ, ಒಂದು ಕೊರತೆ ಇದೆ. ನೀನು ಯಾರನ್ನ ಎಷ್ಟು ಪ್ರೀತಿಸುವಂತೆ ಪ್ರದರ್ಶಿಸಿದರೂ ಸಹ, ನಾನು ನಿನಗೋಸ್ಕರ ಜೀವ ಕೊಡುತ್ತೇನೆಂದು ನೀನು ಪ್ರದರ್ಶಿಸಿ ಏನೇ ನಟನೆ ಮಾಡಿದರೂ ಸಹ, ಅಥವಾ ನೀನು ಮನಪೂರ್ವಕವಾಗಿ ಹೃದಯದಿಂದ ಪ್ರೀತಿಸಿ ಆ ವ್ಯಕ್ತಿಗಾಗಿ ನೀನು ಹಂಬಲದಿಂದ ಕಾಯುತ್ತಾ ಇದ್ದೀಯಾ ಎಂಬುದಾದರೂ ಸಹ, ನಿನ್ನನ್ನು ಪ್ರೀತಿಸುವವನ ಪ್ರೀತಿ ಶ್ರೇಷ್ಠವೆಂದು ನಿನಗೆ ಅರಿತುಕೊಳ್ಳಲು ಸಾಧ್ಯವಿಲ್ಲ. ಹೌದು, ಯಾಕೆಂದರೆ ಅವನ ಮುಂದೆ ನೀನು ತೋರಿಸಿದ ಎಷ್ಟೋ ವಿಧವಾದಂತಹ ಕಾರ್ಯಗಳು ಅವನಿಗೆ ಬೆಳಕಾಗಿ ಕಾಣದೆ ಹೋಗುವ ಸಮಯಗಳು ಉಂಟಾಗಬಹುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಆ ದೇವರ ಶಕ್ತಿ ಸಾಮರ್ಥ್ಯ ನಿನ್ನ ಮುಂದೆ ಇರುವಾಗ ಈ ಮನುಷ್ಯನ ಪ್ರೀತಿಯೆಲ್ಲವೂ ವ್ಯರ್ಥ. ಆದರೆ ನಿನ್ನ ದೇವರೊಂದಿಗೆ ನೀನಿದ್ದು, ನಿನ್ನ ದೇವರಲ್ಲಿ ನೀನಿದ್ದು, ನಿನ್ನ ದೇವರನ್ನು ಪ್ರೀತಿಸಿ, ನಿನ್ನ ದೇವರ ಪ್ರೀತಿಯಲ್ಲಿ ನೆಲೆಗೊಂಡು, ನೀನು ಆ ನಿನ್ನ ಪ್ರೀತಿಯ ದೇವರನ್ನು ನಿನ್ನ ಸ್ವಂತವಾಗಿಸಿಕೊಳ್ಳುವಾಗ ದೇವರು ನಿನ್ನನ್ನು ಮನಪೂರ್ವಕವಾಗಿ ಪ್ರೀತಿಸುವ ಒಂದು ವ್ಯಕ್ತಿಯನ್ನ ಚಿತ್ರಿಸುತ್ತಾನೆ. ಅವನು ನಿನ್ನ ನೋವಿನಲ್ಲಿಯೂ, ಭಾರದಲ್ಲಿಯೂ, ವೇದನೆಯಲ್ಲಿಯೂ, ದುಃಖದಲ್ಲಿಯೂ, ಕಷ್ಟದಲ್ಲಿಯೂ, ಕಣ್ಣೀರಲ್ಲಿಯೂ ನಿನ್ನೊಡನೆ ಸದಾ ಅವನು ಇರುತ್ತಾನೆ. ಹೌದು, ಅವನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ.
ಕೆಲವರಾದರೂ ನಿನ್ನನ್ನು ಪ್ರೀತಿಸಬಹುದು, ಪ್ರೀತಿ ತೋರಿಸಬಹುದು, ನಿನ್ನೊಡನೆ ಹಲವಾರು ಕಾಲಗಳು ನಿನ್ನೊಡನೆ ಇರಬಹುದು, ವರ್ಷಗಳು ನಿನ್ನೊಡನೆ ಸವಿಯಬಹುದು. ಆದರೆ ನಿನಗಿಂತ ಒಬ್ಬನು ಆಕರ್ಷಿತನಾಗಿ, ನಿನಗಿಂತ ಒಬ್ಬಳು ಆಕರ್ಷಿತಳಾಗಿ ಹೋಗುವಾಗ ಒಂದು ಚಿಕ್ಕ ವಿಷಯಗಳನ್ನು ಇಟ್ಟುಕೊಂಡು ನಿನ್ನಿಂದ ಅವರು ದೂರ ಓಡಿ ಹೋಗುತ್ತಾರೆ. ನಿನ್ನನ್ನು ಕ್ಷಣಾರ್ಥದಲ್ಲಿ ಒದ್ದು ದೂರ ಮಾಡಿಬಿಡುತ್ತಾರೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಆದರೆ ನಿನ್ನ ದೇವರು, ನಿನ್ನನ್ನು ಪ್ರೀತಿಸುವ ದೇವರು, ನಿನ್ನ ಪರಾಮರಿಸುವಂತಹ ದೇವರು, ಹಗಲು ರಾತ್ರಿ ನಿನ್ನನ್ನು ಕಾಯುವ ದೇವರು ಎಂದಿಗೂ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ನೀನು ಪಾಪಿಯಾಗಿದ್ದರು, ಲೋಭಿಯಾಗಿದ್ದರು, ಬಲಹೀನನಾಗಿದ್ದರು, ಏನೇ ಇದ್ದರೂ ನಿನ್ನ ದೇವರು ನಿನಗಾಗಿಯೇ ಕಾಯುವರು. ಕೀರ್ತನೆಗಾರ ಹೇಳುತ್ತಾನೆ, 68ನೇ ಅಧ್ಯಾಯದಲ್ಲಿ 28ನೇ ವಚನದಲ್ಲಿ ಹೇಳುತ್ತಾನೆ, ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಹೇ ದೇವಾ ಪ್ರದರ್ಶಿಸು, ನಮ್ಮ ಪರ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸು. ಸ್ವಾಮಿ, ಅಂದು ನೀನು ಮಹತ್ಕಾರ್ಯಗಳನ್ನು ನನ್ನ ಜೀವಿತದಲ್ಲಿ ಮಾಡಿದೆ, ಇಂದು ಸಹ ಅದೇ ಮಹತ್ಕಾರ್ಯಗಳನ್ನು ಮಾಡು. ನೋಡಿ, ಇಸ್ರಾಯೇಲ್ ಜನರನ್ನು ನಾವು ನೋಡುತ್ತೇವೆ, ದೇವರನ್ನ ತೊರೆದರು, ದೇವರನ್ನ ಮರೆತರು, ತಮ್ಮದೇ ಆದಂತಹ ಜೀವಿತಕ್ಕೆ ಅವರು ಮರಳಿ ಹೋದರು. ಆದರೆ ಮತ್ತೆ ಸಮಯ ಬರುವಾಗ ಮೀಕ ಪ್ರವಾದಿ ಅವರಿಗಾಗಿ ಪ್ರಾರ್ಥಿಸುತ್ತಾನೆ. ದೇವರಲ್ಲಿ ಪ್ರಾರ್ಥಿಸಿ ಮೀಕ ಪ್ರವಾದಿ ಹೇಳ್ತಾನೆ, ಸ್ವಾಮಿ, ಅಂದು ಇಸ್ರಾಯೇಲರ ಮಧ್ಯೆ ನೀನು ಮಾಡಿದಂತಹ ಮಹತ್ ಕಾರ್ಯಗಳನ್ನು ಮತ್ತೊಮ್ಮೆ ಮಾಡು, ನೀನು ಅವರನ್ನು ಪೋಷಿಸಿದ್ದನ್ನು ಮತ್ತೊಮ್ಮೆ ಮಾಡು, ಅವರು ನಿನ್ನನ್ನು ಕಂಡುಕೊಳ್ಳುವಂತೆ ಮಾಡು ಎಂಬುದಾಗಿ ಮೀಕ ಪ್ರವಾದಿ ಪ್ರಾರ್ಥಿಸುತ್ತಾರೆ. ಪ್ರಿಯರಿಂದ, ನಾವು ಸಹ ಪ್ರಾರ್ಥಿಸಬೇಕು ಆ ದೇವರಲ್ಲಿ ಕುಳಿತುಕೊಂಡು, ಸ್ವಾಮಿ, ನಿನ್ನ ಶಕ್ತಿ ಸಾಮರ್ಥ್ಯವನ್ನು ದೇವಾ ನೀನು ನನಗೆ ತೋರಿಸು. ಅಂದು ಇಸ್ರಾಯೇಲ್ ಜನರ ಮಧ್ಯೆ ತೋರಿಸಿದಂತಹ ಶಕ್ತಿ ಸಾಮರ್ಥ್ಯವನ್ನ ನನ್ನ ಜೀವಿತದಲ್ಲಿ ತೋರಿಸು, ನನ್ನ ಕುಟುಂಬದಲ್ಲಿ ತೋರಿಸು, ನನ್ನ ಬಾಳಿನಲ್ಲಿ ತೋರಿಸು, ಸೋತು ಹೋಗಿರುವ ಈ ನನ್ನ ಬದುಕಿನಲ್ಲಿ ತೋರಿಸು ಎಂಬುದಾಗಿ ನಾವು ಕೇಳಬೇಕು ಪ್ರಿಯರೇ. ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಏ ದೇವಾ ನೀ ಪ್ರದರ್ಶಿಸು. ನೀನೇ ನನ್ನ ದೇವರು ಎಂಬುದನ್ನು ಈ ನನ್ನ ದೇಹ ಅರಿತುಕೊಳ್ಳಲಿ, ಮನಸ್ಸು ಅರಿತುಕೊಳ್ಳಲಿ, ಹೃದಯ ಅರಿತುಕೊಳ್ಳಲಿ, ಶ್ವಾಸ ಅರಿತುಕೊಳ್ಳಲಿ, ಈ ಜೀವನ ಅರಿತುಕೊಳ್ಳಲಿ. ಹಾಗೂ ನನ್ನ ಮುಂದಿರುವಂತಹ ಪ್ರತಿಯೊಬ್ಬರು ಸಹ ನೀನು ನನ್ನೊಡನೆ ಇದ್ದೀಯಾ ಎಂಬುದನ್ನು ಪ್ರತಿಯೊಬ್ಬರು ಅರಿತುಕೊಳ್ಳುವಂತೆ ಸ್ವಾಮಿ, ನೀನು ನಿನ್ನನ್ನು ಸ್ವಾಮಿ ನನಗೆ ಪ್ರದರ್ಶಿಸು, ನಿನ್ನನಿಗೆ ತೋರಿಸು. ನಮ್ಮ ಪರವಾಗಿ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸು. ಎಷ್ಟೋ ಕಾಲಗಳಲ್ಲಿ, ಎಷ್ಟೋ ದಿನಗಳಲ್ಲಿ, ನನ್ನ ಜೀವಿತದಲ್ಲಿ ಎಷ್ಟೋ ಸಾರಿ ಬಿದ್ದು ಹೋದಾಗ ನೀನು ನನ್ನನ್ನು ಸಂರಕ್ಷಿಸಿದ್ದೀಯ, ನನಗೆ ಬೇಕಾದುದನ್ನು ಕೊಟ್ಟಿದ್ದೀಯಾ. ಜನರ ಮುಂದೆ ನಾನು ನಿನ್ನ ಮಗನು, ನಿನ್ನ ಮಗಳು ಎಂಬುದನ್ನು ನೀನು ಪ್ರದರ್ಶಿಸಿದ್ದೀಯ. ಯೇಸುವೇ, ಮತ್ತೆ ನೀನು ನನ್ನ ಮುಂದೆ ಇದ್ದೀಯ ಎಂಬುದನ್ನ, ನನ್ನ ಹಿಂದೆ ಇದ್ದೀಯ ಎಂಬುದನ್ನ, ನನ್ನ ಬಲ ಎಡಗಡೆಯಲ್ಲಿ ಇದ್ದೀಯ ಎಂಬುದನ್ನ ಸ್ವಾಮಿ, ಸ್ವಾಮಿ, ನೀನು ನಿನ್ನ ಮರಳಿ ನಿನ್ನ ಆ ಒಂದು ಕೃಪೆಯನ್ನ ತೋರಿಸು, ನೀನು ನನ್ನ ಜೊತೆ ಇದ್ದೀಯ ಎಂಬುದನ್ನು ತೋರಿಸು ಸ್ವಾಮಿ. ಇದುವೇ ಪ್ರಿಯರೇ ನಮ್ಮ ಪ್ರಾರ್ಥನೆ ಆಗಬೇಕು. ದೇವರಲ್ಲಿ ನಾವು ಕೇಳಬೇಕು, ಸ್ವಾಮಿ, ನೀನು ನನ್ನ ಜೊತೆ ಇದ್ದೀಯ ಎಂಬುದನ್ನು ತೋರಿಸು ಸ್ವಾಮಿ, ನೀನು ನನ್ನೊಂದಿಗಿದ್ದೀಯ ಎಂಬುದನ್ನು ತೋರ್ಪಡಿಸು ಸ್ವಾಮಿ. ನನಗೆ ಭಾರವಿರಬಹುದು ಪ್ರಿಯರೇ, ನಿಮಗೆ ಭಾರವಿರಬಹುದು, ನೋವಿರಬಹುದು, ಸಮಸ್ಯೆ ಇರಬಹುದು, ರೋಗ ಇರಬಹುದು, ಸಾಲವಿರಬಹುದು, ದಾರಿದ್ರ್ಯ ಇರಬಹುದು, ಅವಮಾನ ಇರಬಹುದು, ನಿಂದೆ ಇರಬಹುದು, ದೂಷಣೆ ಇರಬಹುದು, ಅವಹೇಳನಗಳಿರಬಹುದು, ನಿಮ್ಮನ್ನು ಕುರಿತು ಬೇಡವಾದದ್ದು ಇಲ್ಲ ಸಲ್ಲದಗಳನ್ನ ನೀವು ಕೇಳುತ್ತಿರಬಹುದು. ಆದರೆ ನಿನ್ನ ದೇವರನ್ನ ಕರೆದು ನೀ ಕೀರ್ತನೆಗಾರ 68ನೇ ಅಧ್ಯಾಯದ 28ನೇ ವಚನದ ಮೂಲಕವಾಗಿ ನೀನು ಪ್ರಾರ್ಥಿಸುವಾಗ ಖಂಡಿತವಾಗಿಯೂ ಆ ದೇವರು ತನ್ನನ್ನ ನಿನಗೆ ಪ್ರದರ್ಶಿಸುವರು. ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಹೇ ದೇವಾ ಪ್ರದರ್ಶಿಸು, ನಮ್ಮ ಪರ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸಿ ಎಂದು ನೀನು ಕೂಗಿ ಕರೆಯುವಾಗ, ಓ ನನ್ನ ಸಹೋದರಿಯೇ ಸಹೋದರಿಯೇ, ಈ ಚಿಂತನೆಯ ಸಮಯದಲ್ಲಿ ಧ್ಯಾನಿಸುವ ಈ ವಚನದೊಂದಿಗೆ ನಿನ್ನ ದೇವರನ್ನ ನೀನು ಕರೆಯುವಾಗ, ನಿನ್ನ ದೇವರಿಗಾಗಿ ನೀನು ಹಂಬಲಿಸುವಾಗ, ನಿನ್ನ ದೇವರು ಮರಳಿ ತನ್ನ ಬಲವನ್ನ ನಿನ್ನ ಮುಂದೆ ತೋರಿಸುವರು ಹಾಗೂ ಅವರ ಶಕ್ತಿ ಸಾಮರ್ಥ್ಯವನ್ನ ನಿನಗೆ ಪ್ರದರ್ಶಿಸುವರು. ನಾನು ನಿನ್ನೊಂದಿಗಿದ್ದೇನೆ, ಹೌದು, ಈಗಲೂ ನಿನ್ನೊಂದಿಗೆ ಶಾಶ್ವತವಾಗಿದ್ದೇನೆ. ನಿನ್ನ ಮುಂದೆ ಇದ್ದವರು ಯಾರು ಎಲ್ಲರೂ ಓಡಿ ಹೋದರು ಸಹ, ಯಾರು ಕೈಬಿಟ್ಟರು ಸಹ, ಯಾರು ತೆಗಳಿದರು ಸಹ, ಯಾರು ತಿರಸ್ಕರಿಸಿದರು ಸಹ, ನಾನು ನಿನ್ನೊಂದಿಗೆ ಇದ್ದೇನೆ ಎಂಬುದನ್ನು ಪ್ರದರ್ಶಿಸುತ್ತೇನೆ ಎಂಬುದಾಗಿ ನಿನ್ನ ದೇವರು ನಿನ್ನೊಂದಿಗೆ ಮಾತನಾಡುತ್ತಾರೆ. ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಆ ದೇವರ ವಚನಗಳನ್ನ ನೀ ಚಿಂತಿಸು. ಆ ದೇವರ ವಾಕ್ಯದಲ್ಲಿ ನೀನು ಒಂದಾಗು. ಆ ದೇವರ ವಾಕ್ಯ ನಿನ್ನನ್ನು ಬಲಪಡಿಸುವಂತಹ ವಾಕ್ಯವಾಗಿದೆ. ಕೀರ್ತನೆ 68:28, ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಏ ದೇವ ಪ್ರದರ್ಶಿಸು, ನಮ್ಮ ಪರ ಪ್ರಯೋಗಿಸಿದ ಬಲವನ್ನ ಮರಳಿ ತೋರ್ಪಡಿಸು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 68ನೇ ಅಧ್ಯಾಯ ವಾಕ್ಯ 28. ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಏ ದೇವ ಪ್ರದರ್ಶಿಸು, ನಮ್ಮ ಪರ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 68ನೇ ಅಧ್ಯಾಯ ವಾಕ್ಯ 28. ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಹೇ ದೇವ ಪ್ರದರ್ಶಿಸು, ನಮ್ಮ ಪರ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 68ನೇ ಅಧ್ಯಾಯ 28ನೇ ವಾಕ್ಯ. ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಏ ದೇವ ಪ್ರದರ್ಶಿಸು, ನಮ್ಮ ಪರ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 68:28ನೇ ವಾಕ್ಯ. ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಹೇ ದೇವ ಪ್ರದರ್ಶಿಸು, ನಮ್ಮ ಪರ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 68ನೇ ಅಧ್ಯಾಯ 28ನೇ ವಾಕ್ಯ. ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಹೇ ದೇವ ಪ್ರದರ್ಶಿಸು, ನಮ್ಮ ಪರ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಇಗೋ ಸ್ವಾಮಿ, ಬೆಳಗಿನ ಜಾವದಲ್ಲಿ ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ನಿನ್ನ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನೀನು ನಿನ್ನ ಶಕ್ತಿಯನ್ನು ಪ್ರದರ್ಶಿಸುವಂತಹ ದಿನವಾಗಿದೆ ಸ್ವಾಮಿ ದೇವ. ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುವೆನು ಎಂದು ಹೇಳಿದಂತಹ ವಾಗ್ದಾನವನ್ನ ನಮ್ಮ ಜೀವಿತದಲ್ಲಿ ನೆರವೇರಿಸುವರಾಗಿದ್ದೀರಿ ರಾಜ. ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಮಕ್ಕಳಾಗಿರೋ ಎಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಅವರ ಜೀವನ, ಜೀವಿತದ ಸಮಸ್ಯೆಗಳು, ಹೋರಾಟಗಳೆಲ್ಲವನ್ನ ನೀಗಿಸಿರಿ ಸ್ವಾಮಿ. ಇವರು, ಇವರ ಮಕ್ಕಳು, ಇವರ ಬಾಳ ಸಂಗಾತಿ, ಇವರು ಮಾಡುವ ಕೆಲಸ, ಹೆತ್ತವರು, ಒಡ ಹುಟ್ಟಿದವರೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರು ಮಾಡುವಂತಹ ಎಲ್ಲ ಕಾರ್ಯಗಳು ಸಫಲವಾಗಲಿ, ಪ್ರಯಾಣಗಳು ಆಶೀರ್ವಾದವಾಗಲಿ. ಇವರ ಜೀವನದಲ್ಲಿ ಇವರನ್ನು ಪ್ರೀತಿಸುವವರು, ಇವರನ್ನು ದ್ವೇಷಿಸಿದವರು, ಇವರನ್ನು ತೆಗಳಿದವರು, ಇವರನ್ನು ದೂಷಿಸಿ ನಿಂದಿಸಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗಾಗಿ ಕಣ್ಣೀರಿಡುವವರನ್ನು, ದುಃಖಿಸುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರನ್ನು ಬಹಿಷ್ಕರಿಸಿದವರನ್ನು ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಅಮೇನ್.
ಆಮೇನ್.
ಅಮೇನ್.
ಆಮೇನ್.
ಆಮೇನ್.